ಯಾವುದನ್ನು ಹಂಚಬೇಡ ಒಳಗೆ ಇಟ್ಕೊಂಡು ಅಂತ ಕೊಟ್ಟಾರೆ ಅದನ್ನು ಹಂಚ್ತೀರಿ ನೀವು.
Ego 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 ego, false ego,
ಅಶಾಂತಿ ಹಂಚಾಕತ್ತೀರಿ, ಈಗೋ ಹಂಚಾಕತ್ತೀರಿ, ಹೌದಾ? ಅದಕ್ಕೆ ಇದರಿಂದ ಎಲ್ಲ ಬದುಕು ದೇಖನೆ ಕಾ ಡಬ್ಬ ಅಂತೀನಿ ನಾನು.
ಖಾಲಿ ಡಬ್ಬ,
ದೇಖನೆ ಕಾ ಡಬ್ಬ, ನೋಡಕಟ್ಟ ಚಂದ ಏನು ಹಂಗೆ.
ಒಳಗೇನೂ ಇರಲ್ಲ.
ಅದಕ್ಕೆ ಸಾಧನ ಮಾಡಿರಿ. ಇವತ್ತು ಇರ್ತೀರಿ ಇವತ್ತು?
ಇವತ್ತು ಹೊರಟ್ವಿ,
ಇಲ್ಲ ಸರ್, ಹೊರಟ್ವಿ.
ಈಗ ಹೊರಟ್ರಾ?
ಈಗ ಹೊರಟ್ವಿ.
ನಾವು ಹೊರಟ್ವಿ.
ಓಕೆ ಓಕೆ.
ನಿನ್ನೆ ಬಂದ್ವಿ ನಾವು, ನಿನ್ನೆ
ನಿನ್ನೆ ಬಂದಿದ್ವಿ.
ನಿನ್ನೆ ಬಂದಿರ, ಎಲ್ಲ ನೋಡಿದಿರಾ?
ಬಂದು
ಹಾ, ಎಲ್ಲ
ತುಂಬ ಚೆನ್ನಾಗಿದೆ.
ಬದಾಮಿ ನೋಡಿದ್ವಿ.
ಚೆನ್ನಾಗಿ ಅನ್ನಿಸ್ತಾ?
ತುಂಬ ಚೆನ್ನಾಗಿದೆ ಎಲ್ಲ.
ಇದು ಬಿಟ್ಟು ಹೋಗೋದಕ್ಕೆ ಮನಸ್ಸಿಲ್ಲ.
ಅಲ್ಲಮ್ಮ, ಇದು ಬದಾಮಿ ಬದಾಮಿ ನೋಡಿದಿರಾ?
ಬದಾಮಿ ತುಂಬ ಚೆನ್ನಾಗಿದೆ.
ಹಾ, ಬದಾಮಿ ಹೋಗಿದ್ವಿ.
ಹೌದಾ
ಬದಾಮಿ ನಮ್ಗೆ ಜಾಸ್ತಿ ನೋಡೋಕ್ಕಾಗಲಿಲ್ಲ, 5:15 ಹೋದ್ವಿ, 6:15ಗೆಲ್ಲ ಕಳಿಸ್ಬಿಟ್ರು ಅಲ್ಲಿಂದ ಅವರು.
ಹೌದಾ?
ತುಂಬ ಚೆನ್ನಾಗಿದೆ ಅದು ಬದಾಮಿ.
ಓಕೆ. ವಿಪಾಸನ ಧ್ಯಾನ ಮಂದಿರ ನೋಡಿದಿರ ಅದನ್ನು?
ಎಲ್ಲ
ಎಲ್ಲ ನೋಡಿದ್ವಿ ಗುರೂಜಿ.
ಎಲ್ಲ
ಸ್ವಲ್ಪ
ನೋಡಿದ್ವಿ ಗುರುಜಿ.
ನೋಡಿದ್ವಿ.
ಧ್ಯಾನ ಮಾಡಿದಿರಲ್ಲೋ?
ಧ್ಯಾನ ಮಾಡಲಿಲ್ಲ, ಎಲ್ಲ ನೋಡ್ಕೊಂಡು ಬಂದ್ವಿ
ಧ್ಯಾನ ಮಾಡಕ್ ಹೋಗ್ಲಿಲ್ಲ.
ಒಂದು 5 ನಿಮಿಷ ಧ್ಯಾನ
ಅಷ್ಟೆ.
ಅಲ್ಲ, ಎಕ್ಸ್ಕ್ಲೂಸಿವ್ ಆಗಿ ನೆಕ್ಸ್ಟ್ ಟೈಮ್ ಬರ್ತೀವಿ.
ಮಾಡಬೇಕು.
ಅದಕ್ಕೆ ನಮ್ಗೆ ಇದು
ಬರೋಣ
ದಯವಿಟ್ಟು
ಹಿಡಿಸಿದೆ ಈಗ ಎಲ್ಲ ಜಾಗ ತೊಗೊಂಡಿದ್ವಿ.
ಅನ್ಕೊಂಡಿದೀವಿ ಗುರುಜಿ. ಮುಂದಿನ ಸಲ ನಾವು ಬರೋಣ ಅನ್ಕೊಂಡಿದೀವಿ ಯಾವಾಗ ಬರ್ತೀವಿ.
ಸಾಧನ ಮಾಡಿರಿ. ಇಲ್ಲಿ ನಮ್ಮದೇ ಆದಂಥ ಒಂದು ಕರಿಕ್ಯುಲಮ್ ಅದ, ಟೈಮ್ ಟೇಬಲ್ ಅದ, ಅದ್ರ ಗುಂಟ ಹೋಗ್ರಿ, ಭಾಳ ಬ್ಯೂಟಿಫುಲ್ ಇರುತ್ತೆ.
ಇಲ್ಲ, ಒಳಗೆ ನಿನ್ನೆ ಎಂಟ್ರಾದ್ವಿ. ನೈಟು ಏನೋ ಬರೀ ಲೇಔಟ್ ಥರ ಇದೆ ಅಂದ್ಕೊಂಡ್ವಿ.
ಹ್ಞೂ ಹ್ಞೂ
ಇಲ್ಲಿ ಒಳಗೆ ಎಂಟ್ರಾದ ತಕ್ಷಣ ಪಾಸಿಟಿವಿಟಿ ಫೀಲ್ ಮಾಡಿದ್ವಿ. ರೂಮಿಗೆ ಬಂದಾಗ ರೂಮ್ ಬಿಟ್ಬಿಟ್ಟು ಹೋಗಕ್ಕೆ ಮನಸ್ಲಿಲ್ಲ. ಆ ರೂಮ್ನ ಇನ್ನೊಂದು ಸರಿ ಎರಡು ಸರಿ ಎರಡು ಸರಿ ನೋಡ್ಬಿಟ್ಟು ಬಂದೆ ನಾನು. ಯಾಕಂದ್ರೆ ಅಲ್ಲಿ ಮಲಗಿದ್ವಲ್ಲ ನಾವು, ವಾತಾವರಣ ತುಂಬ ಚೆನ್ನಾಗಿತ್ತಲ್ಲಿ.
ಹಾಂ
ನೋಡಿದಾಗ ನಮ್ಗೆ ಒಂಥರ ಅಲ್ಲೇ ಇರಬೇಕು ಅಂತ ಒಂದು ಫೀಲಿಂಗು, ಒಂದು ಅಂದರೆ ಎಮೋಷ್ನಲಿ ಕನೆಕ್ಟ್ ಆಗಿಬಿಟ್ಟಿದ್ದೀವಿ.
ಆಮೇಲೆ ಬೆಳಗ್ಗೆ ಆಶ್ರಮ
ಹೌದು.
ಅದು ಒಂದು. ಅದೇ ಇನ್ನೊಂದು ಪರಿಸರ.
ಏನಮ್ಮ ಏನಮ್ಮ?
ಬೆಳಗ್ಗೆ, ರಾತ್ರಿ ಅಷ್ಟು ಗೊತ್ತಾಗ್ಲಿಲ್ಲ. ಬೆಳಗ್ಗೆ ಎದ್ದು ಎಲ್ಲ ಕಡೆ ಹೋದಾಗ ಅವಾಗ ಪೂರ್ತಿ ಪಾಸಿಟಿವಿಟಿ ಫೀಲ್ ಆಯ್ತು.
ಹಾಂ, ನೈಟ್ ಟೈಮ್ ಡಾರ್ಕ್ ಇತ್ತಲ್ಲ ನೈಟ್, ಬಟ್ ನೈಟ್ ಟೈಮಲ್ಲಿ ಇದೆಲ್ಲ ನೋಡಿದ್ವಿ, ಪಾರ್ಕೆಲ್ಲ ತುಂಬ ಚೆನ್ನಾಗಿತ್ತು ಇದು.
ತುಂಬಾ ಚೆನ್ನಾಗಿತ್ತು.
ಸೊ ಬೆಳಗ್ಗೆ ನೋಡಿದಾಗ ಇನ್ನೂ
ಗಾಳಿ ಚೆನ್ನಾಗಿ ಬೀಸ್ತು.
ಇಲ್ಲ, ಈ ಗ್ರೀನ್ರಿ ಕ್ರಿಯೇಟ್ ಮಾಡಬೇಕಾದ್ರೆ ತುಂಬ ಕಷ್ಟಪಟ್ಟರು
ಹೇಳಿದ್ರು ಅವರು, ನಿಮ್ಮ ಮಗ ಹೇಳಿದ್ರು, ನಮ್ಮ ತಂದೆಯವರೆಲ್ಲ ಮಾಡಿದ್ದು ಅಂತ ಎಲ್ಲ.
ನೀರೆಲ್ಲ ಹಾಕಿ ಹಾಕಿ ಇಲ್ಲ, ನೀರಿನ ತೊಂದರೆ ಭಾಳ ಇತ್ತು
ಹೌದು.
ಅಲ್ಲ, ಇದು you
ಇಲ್ಲಿ ಒಂದು ಕಾಲಕ್ಕೆ.
ಇಲ್ಲಿ ಸ್ವಲ್ಪ ಕಷ್ಟನೇ ಇಲ್ಲ ಕಡೆ ನೀರಿಗೆ.
deserve everything sir. ಯಾಕಂದರೆ ಈ ಇಷ್ಟು ಈ ಮಟ್ಟಕ್ಕೆ ಮಾಡಿದ ಸಾಧನೆನೇ ಇದು, ಮಹಾ ಸಾಧನೆ ಇದು.
ನಾವು ಮಾಡಿದಿನಂತ ಅನ್ನೋಂಗಿಲ್ಲ, ಪರಮಾತ್ಮ ಪರಮಾತ್ಮ ನೇರವಾಗಿ ಮಾಡೋದಿಲ್ಲ, ನಮ್ಮಂಥವ್ರುಗಳು ಮಾಡಿಸ್ತಾನೆ ಅಷ್ಟೇ.
ಇಲ್ಲ, ನಮ್ಗೆ ನೋಡಿದ್ರೆ ಖುಷಿ ಆಗುತ್ತೆ. ಅಲ್ಲ, ಅದು ನಾವು ಮಾಡಿರೋದನ್ನ ನಾವು.
ಅಷ್ಟೆ.